ನೋಡಿ, ಜಾಗೃತ ಸ್ಥಿತಿಯಲ್ಲಿರುವಾಗ ನಾವು ಹೊರಗಿನ ಪ್ರಪಂಚವನ್ನು ಅನುಭವಿಸ್ತಾ ಇದ್ದೇವೆ, ಅರ್ಥ ಆಯ್ತಲ್ವಾ? ಈಗ ನಾವು ನಿದ್ರೆಗೆ ಹೋಗ್ತೇವೆ, ಎರಡನೇ ಅವಸ್ಥೆ. ನಿದ್ರೆಯಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಸ್ವಪ್ನಸ್ಥಾನ ಅಂತಃಪ್ರಜ್ಞಾ, ನಮ್ಮ ಪ್ರಜ್ಞೆ ನಿಧಾನಕ್ಕೆ ನಮ್ಮ ಮನಸ್ಸಿನ ಕಡೆ ತಿರುಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅರ್ಥ ಆಯ್ತಲ್ವ ನಿಮಗೆ? ಆಗ ಏನಾಗ್ತದೆ ಅಂತ ಹೇಳಿದರೆ, ಆ ಮನಸ್ಸಿನಲ್ಲಿ ನಾವು ಏನೆಲ್ಲ ನೋಡಿರ್ತೇವ, ಏನೆಲ್ಲ ಕೇಳಿರ್ತೇವ, ಯಾವುದ್ರ ಬಗ್ಗೆ ನಮ್ಮ ಅಭಿಪ್ರಾಯ ಇರ್ತದ. ನೋಡಿ, ಕೆಲವರು ತಿಳ್ಕೊಳ್ತಾರೆ ನಾನು ಅದನ್ನು ಯೋಚನೆ ಮಾಡಿದ ಕಾಣ್ಬೇಕು ಅದು ಬಂತು, ಬರುದಿಲ್ಲ. ನೀವು ಬೇಕಾದ್ರೆ ಇಡೀ ದಿವಸ ಐಶ್ವರ್ಯ ಬಗ್ಗೆ ಯೋಚನೆ ಮಾಡಿ, ರಾತ್ರಿ ಬರುದಿಲ್ಲ ಐಶ್ವರ್ಯ ಕನಸಲ್ಲಿ. ಅರ್ಥ ಆಯ್ತಲ್ವಾ? ಯೋಚಿಸಿದ್ದು ಬರುದಲ್ವಾ? ಬರುದಲ್ಲ. ಯೋಚಿಸಿದ್ದಕ್ಕೆ ನಮ್ಮ ಅಂತಃಪ್ರಜ್ಞೆಯಲ್ಲಿ ಏನು ನಾವು ಫೀಡ್ ಮಾಡಿದ್ದೇವೆ, ಅಥವಾ ನಮ್ಮ ಸುಪ್ತ ಪ್ರಜ್ಞೆಯಲ್ಲಿ ಅಥವಾ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಏನು ಫೀಡ್ ಮಾಡಿದ್ದೇವೆ, ಅದು ಅದಕ್ಕೆ ಯಾವ ಪ್ರತಿಕ್ರಿಯೆ ಕೊಟ್ಟಿದೆ ಅದನ್ನು ಅದು ಸ್ವಪ್ನದಲ್ಲಿ ಹೇಳ್ತದೆ. ಅರ್ಥ ಆಗ್ತಾ ಉಂಟಲ್ವಾ? ಸೊ ಅಲ್ಲಿ ಕೂಡ ನಮಗೆ ಏಳು ಅಂಗಗಳು, ಹತ್ತೊಂಬತ್ತು ಮುಖಗಳಿದೆ. ಹೇಗೆ ಅಂತ ಹೇಳಿದ್ರೆ, ಜಾಗೃತ ಸ್ಥಿತಿಯಲ್ಲಿ ನಾವು ಹೇಗೆ ಇದ್ದೇವೋ ಸ್ವಪ್ನ ಸ್ಥಿತಿಯಲ್ಲಿ ಕೂಡ ಹಾಗೆ ಇರ್ತೇವೆ. ನೋಡಿ, ಕನಸಲ್ಲಿ ನಾವು ಏನಾದ್ರು ತಿಂತೇವೆ, ನಮ್ಮ ನಾಲಗೆ, ನಾವು ಇಲ್ಲಿ ಮಲಗಿರ್ತೇವೆ ರಾತ್ರಿ ನಿದ್ದೆಯಲ್ಲಿ, ಇಲ್ಲಿ ಜೊಲ್ಲು ಸುರಿತಾ ಇರ್ತದೆ, ಆ ಬಟ್ ನಮಗೆ ಟೇಸ್ಟ್ ಸಿಗ್ತದೆ ಇಲ್ವಾ ಕನಸಲ್ಲಿ ತಿಂದಾಗ? ಎಲ್ಲ ಸಿಗ್ತದೆ. ಹೇಗೆ ಅಂತ ಹೇಳಿದರೆ, ನಾವು ಇಷ್ಟರೊಳಗೆ ತಿಂದದ್ದೆಲ್ಲ ಪ್ರಜ್ಞೆಯಲ್ಲಿ ಏನಿದೆಯಾ ಅದು ರಿಲೀಸ್ ಆಗ್ತಾ ಉಂಟು. ಅದರ ಮೂಲಕ ಆತ್ಮ ಅನುಭವಿಸ್ತಾ ಇರ್ತದೆ ಮನಸ್ಸಿನ ಮೂಲಕ. ಅರ್ಥ ಆಗ್ತುಂಟಲ್ವಾ? ಅಲ್ಲಿ ನಮಗೆ ಟೇಸ್ಟ್ ಸಿಗ್ತದೆ. ಯಾರಾದರೂ ಓಡಿಸಿಕೊಂಡು ಬಂದರೆ ಭಯ ಆಗ್ತದೆ, ಯಾರಾದರೂ ಚ ಚಾಕು ಹಾಕಿದ್ರೆ ನೋವಾಗ್ತದೆ, ಅಥವಾ ಏನಾದರೂ ಬಿದ್ದರೆ ನೋವಾಗ್ತದೆ. ಎಚ್ಚರದಲ್ಲಿ ಇರುವಾಗ ಏನೆಲ್ಲ ಅನುಭವ ಆಗ್ತದ ಅದೆಲ್ಲ ನಮಗೆ ಸ್ವಪ್ನದಲ್ಲಿ ಕೂಡ ಆಗ್ತದೆ. ಅದಕ್ಕೆ ಹೇಳುದು ಜಾಗರಿತ ಸ್ವಪ್ನಸ್ಥಾನ ಅಂತ ಪ್ರಜ್ಞಾ ಸಪ್ತಾಂಗ ಏಕೋನವಿಂಶತಿ ಮುಖ. ಜಾಗೃತ ಸ್ಥಿತಿಯಲ್ಲಿ ಹೇಗೆ ಏಳು ಪಾದಗಳು ಹತ್ತೊಂಬತ್ತು ಮುಖಗಳಿದೆಯಾ, ಸ್ವಪ್ನ ಸ್ಥಿತಿಯಲ್ಲಿ ಕೂಡ ಅದೇ ರೀತಿ ಇದೆ. ದೇಹ ಇಲ್ಲದೆ ಕೂಡ ನಾವು ದೇಹದ ಅನುಭವವನ್ನು ಪಡೆಯುತ್ತೇವೆ. ಇದೇ ಸೇಮ್ ಸ್ಥಿತಿ ಆಗುವುದು ಮರಣದ ನಂತರ ಕೂಡ ಹಾಗೆ ಆಗೋದು. ಈಗ ಮರಣ ನಂತರ ಏನಾಗ್ತದೆ, ಮರಣ ನಂತರ ಏನಾಗ್ತದೆ ಅಂತ ಕೇಳ್ತಾರಲ್ವಾ, ಇದು ಕೇಳುವುದು ನಮಗೆ ಧ್ಯಾನದ ಅನುಭವ ಇದ್ದರೆ ಇದನ್ನೆಲ್ಲ ಹೇಳ್ಬೋದು. ಇಲ್ಲದಿದ್ದರೆ ನೀನು ಸತ್ತಿದ್ಯಾ ಅಂತ ಕೇಳಿದರೆ ನನ್ನ ಹತ್ರ ಉತ್ತರ ಇಲ್ಲ. ಬಟ್ ನಮಗೆ ಏನು ಸಾಧನೆಯಲ್ಲಿ ಸ್ವಲ್ಪ ಆದ ಅನುಭವ ಮತ್ತು ಗ್ರಂಥದಲ್ಲಿರುವಂಥದ್ದನ್ನು ಟ್ಯಾಲಿ ಮಾಡಿ ನೋಡಿದಾಗ ಅನುಭವ ಅರ್ಥ ಆಗ್ತದೆ ಯಾವ ರೀತಿ ಇರ್ಬೋದಂತ.
ಏನಂತ ಹೇಳಿದ್ರೆ, ಈಗ ಎಚ್ಚರವಾಗಿ ಇರ್ತೇನೆ, ಈಗ ನಾನು ಮಾತಾಡ್ತಾ ಇದ್ದೇನೆ, ನಾನು ಬಿದ್ದು ಸತ್ತು ಹೋದ್ರೆ ನಿಮಗೆ ನಾನು ಸತ್ತ ಹಾಗೆ ಕಾಣ್ತೇನೆ, ನನ್ನ ದೇಹ ಬೀಳ್ತದೆ, ಬಟ್ ನಾನು ಇಲ್ಲೇ ಇರ್ತೇನೆ, ನನ್ನ ದೇಹ ನನ್ನಿಂದ ಸಪರೇಟ್ ಆಗ್ತದೆ ಅಷ್ಟೇ ಮರಣ ಅಂತ ಹೇಳಿದ್ರೆ. ಅರ್ಥ ಆಯ್ತಲ್ವಾ? ಸೊ ನಾವು ನಿದ್ದೆಯಲ್ಲಿ ಕೂಡ ಹಾಗೆ ನಮ್ಮ ದೇಹ ನಮ್ಮಿಂದ ಸಪರೇಟ್ ಆಗ್ತದೆ. ಸಪರೇಟ್ ಆಗ್ತದೆ ಅಂತ ಹೇಳಿದ್ರೆ ನಮಗೆ ದೇಹದ ಅನುಭವ ಹೋಗ್ತದೆ. ಫಾರ್ ಎಕ್ಸಾಂಪಲ್, ನೀವೀಗ ಎಷ್ಟೇ ದೊಡ್ಡ ಇದಾಗಿರಲಿ ಅಥವಾ ನೀವು ಎಷ್ಟೇ ಸೆಕ್ಯೂರಿಟಿ ಬಾಡಿಗಾರ್ಡ್ಗಳ ಮಧ್ಯದಲ್ಲಿ ಮಲಗಿರಲಿ, ನಿಮಗೆ ಕನಸಲ್ಲಿ ಯಾರಾದರೂ ಓಡಿಸಿಕೊಂಡು ಬರ್ತಾ ಇದ್ರೆ ನೀವು ಓಡ್ತಾ ಇರ್ತೀರಿ ಅಂತ ಹೇಳಿದ್ರೆ ನಿಮ್ಮ ದೇಹದ ಪರಿವೇ ನಿಮಗೆ ಇರುವುದಿಲ್ಲ. ಮರಣದಲ್ಲಿ ಕೂಡ ಹಾಗೆ ಆಗುವುದು, ದೇಹದ ಪರಿವೇ ಇರುವುದಿಲ್ಲ. ಇದನ್ನೆಲ್ಲ ಸ್ವಲ್ಪ ವಿಸ್ತಾರವಾಗಿ ಅರ್ಥ ಮಾಡ್ಕೊಳ್ಬೇಕು. ಮನುಷ್ಯನಿಗೆ ಮರಣಕ್ಕೆ ಬರುವ ಮೊದಲು ಅದಕ್ಕೆ ಭೈರವಿ ಯಾತನೆ ಅಂತೆಲ್ಲ ಹೇಳ್ತೇವೆ ನಾವು, ಕ್ಲಾಸಲ್ಲೆಲ್ಲ ಡೆತ್ ಎಕ್ಸ್ಪೀರಿಯನ್ಸ್ ಎಲ್ಲ ಮಾಡಿಸ್ತೇವೆ, ಅದೆಲ್ಲ ಅದೇ ಅರ್ಥ ಆಯ್ತಲ್ವಾ? ಅಂತೇಳಿದ್ರೆ ಮನುಷ್ಯನಿಗೆ ಈ ಅಧ್ಯಾತ್ಮದ ವಿಷಯಗಳೆಲ್ಲ ಗೊತ್ತಿಲ್ಲದಿದ್ರೆ, ಏನು ಕೂಡ ಖಾಲಿ ದೇಹದ ಇದರಲ್ಲಿ ಬದುಕಿದ್ರೆ ಅವನಿಗೆ ಮೊದಲ ಬಾರಿಗೆ ದೇಹ ಸಪರೇಟ್ ಆದಾಗ ಕನ್ಫ್ಯೂಷನ್ ಆಗ್ತದೆ ಅಂತೆ. ಹೇಗೆ ಅಂತ ಹೇಳಿದ್ರೆ, ಅವ ಇಲ್ಲಿರ್ತಾನೆ, ಕೂತಿರ್ತಾನೆ, ಅವನ ದೇಹ ಅಲ್ಲಿ ಬಿದ್ದಿದೆ, ಆಗ ತುಂಬ ಕನ್ಫ್ಯೂಷನ್ ಆಗ್ತದೆ ಅಂತೆ ಅವನಿಗೆ. ಹೇಗೆ ಅಂತ ಹೇಳಿದ್ರೆ, ಅದೇ ನಾನು ಹೇಳಿದಲ್ಲ, ನಾನೀಗ ಮಾತಾಡ್ತಿದ್ದೇನೆ, ನಾನು ಬಿದ್ದು ಸತ್ತು ಹೋದ್ರೆ ನಿಮಗೆ ನಾನು ದೇಹ ನನ್ನದು ಬಿದ್ದದ್ದು ಕಾಣ್ತದೆ, ಬಟ್ ನಾನು ಈ ಕುಳಿತು ಮಾತಾಡ್ತಿರ್ತೇನೆ, ಬಟ್ ವಿಡಿಯೋದಲ್ಲಿ ಬರುದಿಲ್ಲ. ಅರ್ಥ ಆಯ್ತಲ್ವಾ? ನಾನು ಮಾತಾಡ್ತಲೇ ಇರ್ತೇನೆ. ಅದೇ ರೀತಿ ಸ್ವಲ್ಪ ಜ್ಞಾನವನ್ನು ಆಧ್ಯಾತ್ಮಿಕವಾಗಿ ಎಕ್ಸ್ಪೀರಿಯನ್ಸ್ ಮೂಲಕ ಅರ್ಥ ಮಾಡಿಕೊಂಡ್ರೆ ಅವನಿಗೆ ಗೊತ್ತಾಗ್ತದೆ ನಾನು ಸತ್ತಿದ್ದೇನೆ ಅಂತ. ಇಲ್ಲ ಏನಿಲ್ಲದೆ ಖಾಲಿ ದೇಹದ ಲೆವೆಲಲ್ಲಿ ಬದುಕಿದ್ರೆ ಮನುಷ್ಯ, ಅದಕ್ಕೆ ನಾನು ಹೇಳೋದು ದೇಹದ ಬಗ್ಗೆ ಎಲ್ಲರೂ ಗಮನ ಕೊಡ್ತೇವೆ, ಎಕ್ಸಸೈಸ್ ಮಾಡ್ತೇವೆ, ದೇಹವನ್ನು ಉಳಿಸ್ಲಿಕ್ಕೆ ಏನೆಲ್ಲ ಬೇಕು ಎಲ್ಲ ನಮಗೆ ಗೊತ್ತಿದೆ. ಬಟ್ ಮನಸ್ಸಿನ ಬಗ್ಗೆ, ಆತ್ಮದ ಬಗ್ಗೆ, ಬುದ್ಧಿಯ ಬಗ್ಗೆ, ಪ್ರಜ್ಞೆಯ ಬಗ್ಗೆ, ಲೈಫ್ ಫೋರ್ಸ್ ಎನರ್ಜಿಯ ಬಗ್ಗೆ ಯಾವ ವರ್ಕ್ ಮಾಡ್ತೇವೆ? ಏನಿಲ್ಲ. ದೇಹ ಬಿಟ್ಟ ನಂತರ ಅದರ ಜೊತೆ ಹೋಗ್ಲಿಕ್ಕಿರುವಂಥದ್ದಲ್ವ ನಾವು, ಅದರ ಬಗ್ಗೆ ನಮ್ಮದು ಏನೂ ಇಲ್ಲ. ಖಾಲಿ ಮಗಳಿಗೆ ಮದುವೆ ಆಗಲಿ, ಮಗನಿಗೆ ಕೆಲಸ ಸಿಗಲಿ ಅಂತೇಳಿ ದೇವಸ್ಥಾನ ಸುತ್ತೇವೆ ಹೊರತು ಅಧ್ಯಾತ್ಮಕ್ಕೂ ನಮಗೂ ಯಾವ ಸಂಬಂಧ ಕೂಡ ಇಲ್ಲ. ಸೊ ಏನಾಗ್ತದೆ ಅಂತ ಹೇಳಿದ್ರೆ, ಆ ದೇಹವನ್ನು ಬಿಡುವಾಗ ಒಮ್ಮೆಲೆ ದೇಹ ಸಪರೇಟ್ ಆದಾಗ ಅವನಿಂದ ಅವ ಮಾತಾಡ್ಲಿಕ್ಕೆ ಟ್ರೈ ಮಾಡ್ತಾನೆ ಅಂತೆ, ಹತ್ರ ಹೋಗ್ತಾನೆ, ಮನೆಯವರ ಹತ್ರ ಹೋಗ್ತಾನೆ, ಮನೆಯವರೆಲ್ಲ ಹೆಣದ ಮೇಲೆ ಬಿದ್ದು ಅಳ್ತಾ ಇರ್ತಾರೆ, ಹೊರಳಾಡ್ತಾ ಇರ್ತಾರೆ. ಇವ ಅವರ ಹಿಂದೆ ಹಿಂದೆ ಹೋಗ್ತಾನೆ, ಅವರಿಗೆ ಅರ್ಥ ಮಾಡಿಸ್ಲಿಕ್ಕೆ ಹೋಗ್ತಾನೆ, ಅವನಿಗೆ ಏನೋ ಹೇಳಲಿಕ್ಕೆ ಇರ್ತದೆ, ಬ್ಯಾಂಕಲ್ಲಿ ಹಣ ಇಟ್ಟಿರ್ತಾನೆ, ಹೆಂಡತಿ ಹೆಸರಲ್ಲಿ ಬರ್ತಿರ್ತಾನೆ, ಏನೇನು ಬರ್ತಿರ್ತಾನೆ ಎಲ್ಲ ಹೇಳಲಿಕ್ಕೆ ಅವನಿಗೆ ಏನು ಮಾಡೋದು ಗೊತ್ತಾಗೋದಿಲ್ಲ. ಇದಕ್ಕೆ ಭೈರವಿ ಯಾತನೆ ಅಂತ ಹೇಳುದು ತುಂಬ. ಅದೇ ನಾನು ಹೇಳಿದಲ್ಲ, ನಾನು ಇದನ್ನೆಲ್ಲ ಹೇಳಲಿಕ್ಕೆ ನನಗೆ ಕಷ್ಟ ಆಗ್ತದೆ. ಯಾಕಂತ ಹೇಳಿದ್ರೆ ನೀವು ಮತ್ತೆ ಕೇಳಿದ್ರೆ ನೀನು ಸತ್ತಿದ್ಯಾ ಅಂತ.
ಬಟ್ ಭೈರವಿ ಯಾತನೆ ಅಂತ ಹೇಳಿದ್ರೆ ಅದು ಅಂತೆ. ಅವ ಓಡಾಡ್ತಾನೆ, ಅವನಿಗೆ ಹತ್ರ ಹೋಗ್ಲಿಕ್ಕೆ ಆಗುದಿಲ್ಲ. ಲಾಸ್ಟಿಗೆ ಹೆಣದ ಒಳಗೆ ಪುನಃ ಎಂಟ್ರಿ ಆಗ್ಲಿಕ್ಕೆ ಟ್ರೈ ಮಾಡ್ತಾನಂತೆ, ಹಾಗೆ ಆಗುದಿಲ್ಲ. ಆಗ ಒಂದು ಎನರ್ಜಿ ಕ್ರಿಯೇಟ್ ಆಗ್ತದೆ. ಅದು ನಾನು ಅನುಭವದಿಂದ ಹೇಳ್ಬೋದು. ಅದಕ್ಕೆ ಸ್ಮಶಾನ ವೈರಾಗ್ಯ ಅಂತ ಹೇಳುದು. ಆ ಎನರ್ಜಿ ಕ್ರಿಯೇಟ್ ಆದಾಗ ಅಲ್ಲಿ ಯಾರೆಲ್ಲ ಇದ್ದಾರ ಅವ ಸತ್ತ ಹೆಣದ ಹತ್ತಿರ, ಅವರಿಗೆ ಒಂಥರ ವೈರಾಗ್ಯ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಜೀವನ ನಶ್ವರ, ಏನಿಲ್ಲ, ಅವರಿಗೆ ಯಾವುದು ಬೇಕಂತ ಅನಿಸುವುದಿಲ್ಲ ಆ ಟೈಮಲ್ಲಿ ಎಲ್ಲ ಅಂತ ಹೇಳಿದರೆ ಅದಕ್ಕೆ ಸ್ಮಶಾನ ವೈರಾಗ್ಯ ಅಂತ ಹೇಳುದು. ದೇಹಕ್ಕೆ ಪುನಃ ಎಂಟ್ರಿ ಆಗಲಿಕ್ಕೆ ಟ್ರೈ ಮಾಡ್ತಾನೆ, ಅದೂ ಆಗುದಿಲ್ಲ. ಮತ್ತೆ ಹೆಂಡತಿ ಮಕ್ಕಳ ಒಳಗೆ ಎಂಟ್ರಿ ಆಗಲಿಕ್ಕೆ ಟ್ರೈ ಮಾಡ್ತಾನೆ. ಈಗೆಲ್ಲ ಆದ ಕೆಲವರಿಗೆ ಜ್ವರ ಎಲ್ಲ ಬರ್ತದೆ ಹೆಂಡತಿ ಮಕ್ಕಳಿಗೆ ಗಂಡ ಸತ್ತಾಗ, ಇಂಥದ್ದೆಲ್ಲ ಇರ್ತದೆ. ಅದನ್ನೊಂದು ನಾನು ನಿಮಗೆ ಜಸ್ಟ್ ಫಾರ್ ಇನ್ಫಾರ್ಮೇಷನ್ ಹೇಳ್ತಾ ಇದ್ದೇನೆ ಅಷ್ಟೇ, ಇನ್ನು ಅದನ್ನೇ ಇಟ್ಕೊಳ್ಬೇಡಿ. ಓಕೆ, ಸೊ ಅದಕ್ಕೆ ಆದಷ್ಟು ಬೇಗ ಹೆಣವನ್ನು ಸುಡಬೇಕಂತ ಹೇಳ್ತಾರೆ ನಮ್ಮ ಪರಂಪರೆಯಲ್ಲಿ. ಯಾಕೆ ಅಂತ ಹೇಳಿದರೆ, ಯಾವಾಗ ದೇಹ ಇರ್ತದೆ ಎಷ್ಟು ಹೊತ್ತು ಅಲ್ಲಿವರೆಗೆ ಅವನಿಗೆ ದೇಹದ ಅನುಭವ ಆಗ್ತಾ ಇರ್ತದೆ. ಎರಡೆರಡು ದೇಹ ಇರ್ತದೆ, ಕನ್ಫ್ಯೂಷನ್ ಸ್ಟೇಟ್ ಆಫ್ ಮೈಂಡಲ್ಲಿ ಇರ್ತಾನೆ. ಮತ್ತೆ ಒಂದು ಕೂಡ ಇದೆ, ರಾಘವೇಂದ್ರರಿಗೆ ಭೂಮಿಯಲ್ಲೇ ಇರಬೇಕು ಭಕ್ತರಿಗೆ ಅನುಗ್ರಹ ಮಾಡಲಿಕ್ಕೆ ಅಂತ ಇತ್ತಂತೆ. ಅದಕ್ಕೆ ಹೇಳಿದ್ರಂತೆ ಅವ್ರು, ನನ್ನ ದೇಹವನ್ನು ಏಳ್ನೂರು ವರ್ಷ ನಾನು ಇರ್ತೇನೆ ಭೂಮಿಯಲ್ಲಿ ಅಂತ. ಅಂತ ಹೇಳಿದರೆ ದೇಹ, ಅವರು ಸಶರೀರ ಬೃಂದಾವನಕ್ಕೆ ಹೋದದ್ದು, ದೇಹ ಏಳ್ನೂರು ವರ್ಷಗಳವರೆಗೆ ಆ ಎಲುಬಿನ ತುಂಡು ಆದರೂ ಇರುವವರೆಗೆ ಅವನಿಗೆ ಭೂಮಿಯಲ್ಲಿ ಇರಬಹುದು ಬೇಕಾದರೆ, ದೇಹ ಇಲ್ಲದಿದ್ದರೆ ಇರಲಿಕ್ಕೆ ಆಗುದಿಲ್ಲ ಅಂತ. ಯಾರನ್ನು ಸುಡ್ತಾರ, ಅದಕ್ಕೆ ಸನ್ಯಾಸಿಗಳನ್ನು ಸುಡಬಾರ್ದು ಅಂತೆಲ್ಲ ಹೇಳುವುದು. ಯಾರನ್ನು ಸುಡ್ತಾರ ಅಲ್ಲಿಗೆ ದೈಹಿಕವಾದ ದೇಹ ಇರುವುದಿಲ್ಲ, ಪ್ರಜ್ಞೆ ಇರ್ಬೋದು. ಅದು ಮತ್ತೆ ನಾನು ವಿಸ್ತ ವಿವರಿಸ್ತೇನೆ, ಅರ್ಥ ಆಯ್ತಲ್ವಾ? ದೇಹ ಯಾವಾಗ ನಾಶ ಆಗ್ತದೆ, ಯಾವಾಗ ಸುಟ್ಟು ಬಿಡ್ತೇವೆ, ಆಗ ಪ್ರಕೃತಿಯ ಒಂದೊಂದು ಅಂಶಗಳು, ಬೆಂಕಿಯ ಅಂಶ ಬೆಂಕಿಗೆ, ಅಗ್ನಿಯ ಅಂಶ ಅಗ್ನಿಗೆ, ವಾಯುವಿನ ಅಂಶ ನೀರಿನ ಅಂಶ ನೀರಿಗೆ ಎಲ್ಲ ಡಿಸ್ಟ್ರಿಬ್ಯೂಟ್ ಆಗ್ತದೆ. ಆಗ ಅವನ ಋಣ ಇಲ್ಲಿ ಮುಗೀತದೆ ಅಂತ ಅಂತ ಹೇಳಿದರೆ, ಹೆಣವನ್ನು ಸುಟ್ಟ ಕೂಡಲೇ ಆತನಿಗೆ ಆ ಪ್ರಜ್ಞೆ ಅಲ್ಲಿಂದ ಹೊರಟೋಗ್ತದೆ ಅಂತ ಹೇಳಿದರೆ ನನಗೆ ಗೊತ್ತಾಗ್ತದೆ ಅವನಿಗೆ ನಾನು ಸತ್ತಿದ್ದೇನೆ ಅಂತ. ಅರ್ಥ ಆಯ್ತಲ್ವಾ? ಅದರ ನಂತರ ಅವನ ಕರ್ಮ ತಕ್ಕ ಏನೇನು ಆಗ್ತಾನೆ ಅದು ಬಿಡಿ ವಿಷಯ. ಸೊ ಅಂದರೆ ಅದು ಕೂಡ ನಾನು ಲಲಿತ ರಹಸ್ಯದಲ್ಲಿ ಹೇಳಿರಬೇಕು ಬಹುಶಃ. ಒಂದೊಂದು ಅಂಗದಿಂದ ಹೋಗ್ತಾನೆ, ಬಾಯಿಯಿಂದ ಕಣ್ಣಿಂದ ಹೋದವನ ಹೇಗಿರ್ತದೆ, ಬಾಯಿಯಿಂದ ಪ್ರಾಣ ಹೋದಾಗ ಹೇಗೆ ಆಗ್ತದೆ, ಹೃದಯದಿಂದ ಹೋದಾಗ, ಹೊಕ್ಕುಳಿಂದ ಹೋದಾಗ, ಮತ್ತು ಕೆಳಗಿನ ಗುದದ್ವಾರದಿಂದ ಹೋದಾಗ ಯಾವ ರೀತಿ ಆಗ್ತದೆ, ಮೂತ್ರದ್ವಾರದಿಂದ ಪ್ರಾಣ ಹೋದರೆ ಏನಾಗ್ತದೆ, ಎಲ್ಲ ಹೇಳಿದ್ದೇನೆ. ಅದನ್ನೆಲ್ಲ ಅದನ್ನೆಲ್ಲ ಪುನಃ ಹೇಳ್ತಾ ಹೋದರೆ ತುಂಬ ಉದ್ದಾಗ್ತದೆ, ಅರ್ಥ ಆಯ್ತಲ್ಲ? ಹೊಸಬರಿಗೆ ಬಂದವರಿಗೋಸ್ಕರ ನಾನು ಇದನ್ನೆಲ್ಲ ಹೇಳ್ತಾ ಇದ್ದೇನೆ, ಇಲ್ಲದಿದ್ದರೆ ಲಲಿತ ರಹಸ್ಯದಲ್ಲಿ ಯಾವುದರಲ್ಲಿ ಹೇಳಿರಬೇಕು ಮೊದಲು. ಈ ಎರಡು ಎಲ್ಲ ಅಂಗಗಳು ಬ್ಲಾಕ್ ಆದರೆ ತುಂಬ ಕೋಪದಿಂದ, ತುಂಬ ಕಾಮದಿಂದ, ತುಂಬ ಆಶೆಯಿಂದ, ತುಂಬ ಪ್ರೆಷರಿಂದ ಎಲ್ಲ ಸತ್ತವರಿಗೆ ಎಲ್ಲ ದ್ವಾರಗಳು ಬಂದಾದಾಗ ಮೂತ್ರದ್ವಾರ ಮತ್ತು ಜ ಗುದದ್ವಾರದ ಮಧ್ಯದಲ್ಲಿ ಒಂದು ಜಾಗ ಇದೆ, ಅಲ್ಲಿಂದ ಪ್ರಾಣ ಹೊರಗೆ ಹೋದಾಗ ಹೆಣ ಮಲಮೂತ್ರ ವಿಸರ್ಜನೆ ಮಾಡ್ತದೆ.
ಆಗ ಅವರು ಪ್ರೇತಾತ್ಮ ಪಡೀತಾರೆ ಅಂತೆಲ್ಲ ವಿಷಯಗಳಿದೆ. ಅರ್ಥ ಆಯ್ತಲ್ವಾ? ಸೊ ಅದನ್ನೆಲ್ಲ ಬಿಡುವ. ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಈ ರೀತಿ ತುಂಬ ಉಗ್ರತೆಯಲ್ಲೆಲ್ಲ ಹುಟ್ಟಿ ಸತ್ತವ, ತುಂಬ ಬೇಸರದಿಂದ, ತುಂಬ ನೋವಿಂದ, ಯಾರನ್ನು ಬಿಡಬಾರ್ದು, ನೋ ದ್ವೇಷದಿಂದ, ಕಾಮದಿಂದ ಎಲ್ಲ ಸತ್ತಾಗ ಮೈಂಡಲ್ಲಿ ಈಗ ಮಲಗೋ ಮೊದಲು ಕೊನೆಗೆ ಏನಿರ್ತದೆ ನಮಗೆ ಅದೇ ನಮಗೆ ಬರ್ತದೆ ಕನಸಲ್ಲಿ, ಹೌದಲ್ವಾ? ಮಲಗುವಾಗ ಏನು ಯೋಚನೆ ಮಾಡ್ತಾ ಇರ್ತೇವ? ಯೋಚನೆ ಅಂತ ಹೇಳಿದ್ರೆ ಯಾವ ಫೀಲಿಂಗಲ್ಲಿ ಇರ್ತೇವ? ಸೊ ಪ್ರಾಣ ಬಿಡುವಾಗ ಯಾವ ಫೀಲಿಂಗಲ್ಲಿ ಇರ್ತೇವ ಅದೇ ಫೀಲಿಂಗಲ್ಲಿ ಇರ್ತೇವೆ. ಆಗೇನಾಗ್ತದೆ ಅವ, ಈಗ ಕೈಗೆ ವಾಚ್ ಕಟ್ಟಿದ್ರೆ ನಾವು ವಾಚ್ ಇಲ್ಲದಿದ್ರೆ ಕೂಡ ಈಗ ಹೇಗೆ ನೋಡುವವರು ಇರ್ತಾರೆ, ಅಭ್ಯಾಸ. ಅರ್ಥ ಆಯ್ತಲ್ವಾ? ಕನ್ನಡಕ್ಕೆ ಇಡುವವರಾದ್ರೆ ಕನ್ನಡಕ್ಕೆ ಇಲ್ಲದಿದ್ರೆ ಕೂಡ ಈಗ ಹೇಗೆ ಮಾಡ್ತಾ ಇರ್ತಾರೆ ಅಂತ ಹೇಳಿದ್ರೆ, ನಮಗೆ ಒಂದು ವಸ್ತುವನ್ನು ಯೂಸ್ ಮಾಡಿ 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 ಅಭ್ಯಾಸ ಆಗ್ತದೆ. ಕೆಲವರೆಲ್ಲ ಕೈಯನ್ನು ಹೀಗೆ ಹೇಗೆ ಮಾಡುವವರು ಇರ್ತಾರೆ, ಅಭ್ಯಾಸ. ಅರ್ಥ ಆಯ್ತಲ್ವಾ? ಅದೇ ರೀತಿ ಎಷ್ಟೋ ವರ್ಷಗಳಿಂದ ಈ ದೇಹವನ್ನು, ಎಷ್ಟೋ ಜನ್ಮಗಳಿಂದ ಈ ದೇಹವನ್ನು ಹಾಕಿ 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 ನಮಗೆ ಆ ದೇಹದೊಟ್ಟಿಗೆ ಒಂದು ಅಭ್ಯಾಸ ಬಂದಿರ್ತದೆ ದೇಹದ್ದು. ಸೊ ಇಲ್ಲಿ ದೇಹ ಬಿಟ್ಟು ಹೋದರೆ ಕೂಡ ಆತ ಆ ದೇಹವನ್ನು ಫೀಲ್ ಮಾಡ್ತಾನೆ. ಈ ರೀತಿ ಫೀಲ್ ಮಾಡಿದಾಗ ಅವನಿಗೆ ನನಗೆ ದೇಹ ಇದೆ ಅಂತ ಹೇಗೂ ಅವನಿಗೆ ಜೀವಾತ್ಮನಿಗೆ ಹೇಗೂ ನಾನು ಪರ್ಸನಲ್ ಅವನ ಫೀಲಿಂಗ್ ಇರ್ತದೆ, ನಾನು ಎನ್ನುವ ಅಹಂ ಅಹಂಕಾರ ಅಂತ ಹೇಳಿದ್ರೆ ಕನ್ನಡದ ಅಹಂಕಾರ ಅಲ್ಲ, ಸಂಸ್ಕೃತದಲ್ಲಿ ಅಹಂಕಾರ ಅಂತ ಹೇಳಿದ್ರೆ ನಾನು ಎನ್ನುವ ಭಾವನೆ. ಈ ದೇಹವನ್ನು ಕೂಡ ಫೀಲ್ ಮಾಡಿದಾಗ ಮತ್ತೆ ಮತ್ತೆ ಅವ ಅದನ್ನು ದ್ವೇಷದಲ್ಲಿ ಹೊರ ಒದ್ದಾಡ್ತಾ ಒದ್ದಾಡ್ತಾ ಮಾಡ್ತಾ ಇದ್ರೆ, ಫೀಲ್ ಮಾಡ್ತಾ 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 ಅವನ ದೇಹದಲ್ಲಿ ಅವನಿಗೆ ದೇಹವನ್ನು ಫೀಲ್ ಮಾಡ್ತಾನೆ ಅವನು ಸ್ಟ್ರಾಂಗ್ ಆಗಿ. ಆಗ ಅವನಿಗೆ ಭೂತತ್ವ ಪ್ರಾಪ್ತಿ ಆಗ್ತದೆ, ಪ್ರೇತ ಆಗ್ತಾನೆ ಅವ, ಬೇರೆ ಎಲ್ಲ ಆಗ್ತದೆ. ಒಟ್ಟಾರೆ ಈ ಎಲ್ಲ ಅನುಭವಗಳನ್ನು ಆತ ಹೇಗೆ ಪಡಿತಾನೆ ಅಂತ ಹೇಳಿದರೆ, ನಿದ್ರೆಯಲ್ಲಿ ಹೇಗೆ ನಾವು ಸ್ವಪ್ನದಲ್ಲಿ ಟೇಸ್ಟನ್ನು ಟಚ್ಚನ್ನು ಎಲ್ಲ ಫೀಲ್ ಮಾಡ್ತೇವ, ದೇಹ ಇಲ್ಲದಿದ್ದರೆ ಕೂಡ ದೇಹದ ರೀತಿ, ಅದೇ ರೀತಿ ಮರಣದ ನಂತರ ಕೂಡ ದೇಹ ಇದ್ ಇಲ್ಲದೆ ಕೂಡ ದೇಹವನ್ನು ಫೀಲ್ ಮಾಡುವಾಗ ಸ್ವಪ್ನದಲ್ಲಿ ನಾವು ಜೀವನ ಇಡೀ ದಿವಸ ದುಃಖದಲ್ಲಿ ಕಷ್ಟದಲ್ಲಿ ನೋವಲ್ಲಿ ಎಲ್ಲ ಇದ್ದರೆ ಮಲಗುವಾಗ ಕೂಡ ನಮಗೆ ಅಂಥದ್ದು ಯಾರು ಓಡಿಸಿಕೊಂಡು ಬರೋದು, ನೋವು ಕೊಡುವಂಥದ್ದು ಇಂಥದ್ದೆಲ್ಲ ಸ್ವಪ್ನ ಬೀಳ್ತದೆ. ಅದೇ ರೀತಿ ತುಂಬ ಖುಷಿ ಖುಷಿಯಾಗಿ ಜಾಲಿಯಾಗಿ ಸಂತೋಷದಿಂದ ಆನಂದವಾಗಿ ಮಲಗಿದ್ರೆ ಅಂಥದ್ದೇ ತಿನ್ನುವುದು, ತಿರುಗಾಡುವುದು, ಖುಷಿಯ ಕನ ಸ್ವಪ್ನ ಎಲ್ಲ ಬೀಳ್ತದೆ. ಅರ್ಥ ಆಯ್ತಲ್ವಾ? ಅದೇ ರೀತಿ ನಾವು ದೇಹ ಬಿಟ್ಟಾಗ ಕೂಡ ನಮ್ಮ ಪ್ರಜ್ಞೆ ಅಲ್ಲಿ ದೇಹ ಇಲ್ಲದಿದ್ದರೆ ಕೂಡ ಆ ದೇಹವನ್ನು ಅನುಭವಿಸ್ತದೆ. ಇದೇ ಸ್ವರ್ಗ ನರಕ ಅಂತ. ಎಲ್ಲೋ ಒಂದು ಕಡೆ ಸ್ವರ್ಗ ನರಕ ಇಲ್ಲ, ಪ್ರಜ್ಞಾ ಲೆವೆಲಲ್ಲಿ ನಾವು ಅದನ್ನು ಅನುಭವಿಸ್ತೇವೆ. ಆ ದುಃಖವನ್ನು, ಕಷ್ಟವನ್ನು ನರಕದಲ್ಲೂ, ಖುಷಿಯನ್ನು, ಆನಂದವನ್ನು ಸ್ವರ್ಗದಲ್ಲೂ ಫೀಲ್ ಮಾಡ್ತೇವೆ. ಅರ್ಥ ಆಯ್ತಲ್ವಾ? ಅದಕ್ಕೆ ಹೇಳುವುದು ಸ್ವಪ್ನಸ್ಥಾನ ಅಂತಃಪ್ರಜ್ಞಾ, ಮನಸ್ಸಿನ ಒಳಗೆ ನೋಡುವುದು ನಾವು. ಅದಕ್ಕೆ ಸ್ವಪ್ನ ಯಾವತ್ತೂ ಕೂಡ ಸಿಂಬಾಲಿಕ್ ಲ್ಯಾಂಗ್ವೇಜಲ್ಲಿ ಇರ್ತದೆ, ನಮಗೆ ಸುಲಭದಲ್ಲಿ ಅರ್ಥ ಆಗುದಿಲ್ಲ. ನೋಡಿ, ಸ್ವಪ್ನದಲ್ಲಿ ಬರುವ ಒಂದು ಅದ್ಭುತವಾದ ವಿಷಯ ಇದೆ, ನಾನು ಅದರ ಬಗ್ಗೆ ಇನ್ನು ಡೀಟೇಲ್ ಆಗಿ ಹೋಗುದಿಲ್ಲ.
ಡಿ ಅದರಲ್ಲಿ ಒಂದು ಸ್ವಪ್ನದಲ್ಲಿ ಅದನ್ನು ಅರ್ಥ ಬೇರೆ ರೀತಿ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್, ಅದು ಎಲ್ರಿಗೂ ಗೊತ್ತಿದೆ, ಹಾವು ಓಡಿಸಿಕೊಂಡು ಬರುವುದು, ಹಾವಿನ ಸ್ವಪ್ನ, ಇದೆಲ್ಲ ಬೀಳೋದು ಸೆಕ್ಸುವಲ್ ರಿಲೇಟೆಡ್ ಇದ್ರೆ ಅಂತ ಅರ್ಥ ಆಯ್ತಲ್ವಾ? ಅದೇ ರೀತಿ ಕೆಲವು ಎನರ್ಜಿ ಲೆವೆಲಲ್ಲಿ ಕೂಡ ಸ್ವಪ್ನದಲ್ಲಿ ವರ್ಕ್ ಆಗ್ತದೆ. ಫಾರ್ ಎಕ್ಸಾಂಪಲ್, ಈಗ ನಿಮ್ಗೆ ಯಾರಾದರೂ ಬಂದು ಹಣ ಕೊಡ್ತಾರೆ ತುಂಬ ಕನಸಲ್ಲಿ, ಅಥವಾ ಬಂಗಾರ ಕೊಡ್ತಾರೆ. ನೀವೇನು ತಿಳ್ಕೊಳ್ತೀರಿ, ನಮಗೆ ಸ್ವಪ್ನದಲ್ಲಿ ಹಣ ಕೊಟ್ಟರು ಬಂಗಾರ ಸಿಕ್ಕಿತ್ತು ನನಗೆ ಖುಷಿ ಅಂತ ತಿಳ್ಕೊಳ್ತೀರಿ. ಅದಲ್ಲ, ಕೆಲವು ಎನರ್ಜಿ ಲೆವೆಲಲ್ಲಿ ನಿಮ್ಮಿಂದ ನೀವು ಪಡೆದಾಗೆ ಕಾಣ್ತದೆ ನಿಮಗೆ, ಬಟ್ ನೀವು ಅದನ್ನು ಕೊಡ್ತಾ ಇರ್ತೀರಿ ಅಂತ ಹೇಳಿದ್ರೆ ನಿಮಗೆ ಹಣ ಸಿಕ್ಕಿದಾಗೆ ಇದಾದರೆ ನಿಮ್ಮ ಲಾಸ್ ಆಗ್ತದೆ ಹಣ. ಅರ್ಥ ಆಯ್ತಲ್ವಾ? ಇದೆಲ್ಲ ನಾನು ಪ್ರಾಕ್ಟಿಕಲ್ ಅನುಭವದಿಂದ ಹೇಳ್ತಾ ಇದ್ದೇನೆ. ಕೆಲವು ಊಟ ಮಾಡುದು ಸ್ವಪ್ನ ಬೀಳಬಾರ್ದು ಅಂತ, ಊಟ ಮಾಡುದು ನೀವು ಊಟ ಮಾಡುದು ಅಂತ ತಿಳ್ಕೊಂಡಿರ್ತೀರಿ, ಬಟ್ ಊಟ ಮಾಡುತ್ತೆಲ್ಲ ನೀವು ನಿಮ್ಮದನ್ನ ನೀವು ಕೊಡ್ತಾ ಇರ್ತೀರಿ. ಕೆಲವು ಎನರ್ಜಿ ಲೆವೆಲಲ್ಲಿ ಎನರ್ಜಿಗಳು ಆ ರೀತಿ ವರ್ಕ್ ಮಾಡ್ತವೆ ನಿಮ್ಮಿಂದ. ಕೆಲವು ಬಂದು ನಿಮ್ಮ ಹತ್ರ ಏನಾದರೂ ಕೇಳ್ತವೆ, ನೀವು ಕೊಡ್ತೀರಿ. ಅಥವಾ ನೀವು ಮನೆಯೊಳಗೆ ಬರ್ಬೋದಾ ಅಂತ ಯಾರಾದರೂ ನಿಮ್ಮ ಪರಿಚಯದವರ ರೀತಿಗೆ ಮನೆಗೆ ಬರ್ತಾರೆ, ನೀವು ಬಾಗಿಲು ತೆಗೆತೀರಿ ಸ್ವಪ್ನದಲ್ಲಿ, ಅದರ ಅರ್ಥ ನೀವು ನಿಮ್ಮೊಳಗೆ ಆ ಎನರ್ಜಿಯನ್ನು ಬಿಟ್ಕೊಳ್ತೀರಿ ಅಂತ ಲೆಕ್ಕ. ಸೊ ಇದೆಲ್ಲ ನೀವು ನಿಮಗೆ ಇನ್ನೊಮ್ಮೆ ಸ್ವಪ್ನದ ಬಗ್ಗೆ ಯಾವತ್ತಾದ್ರೂ ಮಾತಾಡ್ತೇನೆ. ಇದೆಲ್ಲ ಗೊತ್ತಿದ್ರೆ ನೀವು ಸ್ವಪ್ನದಲ್ಲಿ ಅದಕ್ಕೆ ಲಾಕ್ ಹಾಕ್ಬೋದು. ಬಾಗಿಲು ತೆಗೆ ಅಂತ ಹೇಳಿದಾಗ ನಿಮಗೆ ಸ್ವಪ್ನದಲ್ಲಿ ನೀವು ಮಲಗೋ ಮೊದಲು ನಿಮಗೆ ಅದನ್ನು ಹೇಳಿಕೊಂಡು ನೀವು ಮಲಗಿದ್ರೆ ಅಲ್ಲಿ ಬಾಗಿಲು ತೆಗೆಯೋದಿಲ್ಲ ನೀವು, ಅಥವಾ ಯಾರೋ ನಿಮ್ಗೆ ಏನೋ ಕೊಟ್ಟರೆ ನೀವು ತಕೊಳ್ಳೋದಿಲ್ಲ ಸ್ವಪ್ನದಲ್ಲಿ. ಸ್ವಪ್ನದಲ್ಲಿ ಕೂಡ ನಿಮಗೆ ಆ ಪ್ರಜ್ಞೆ ಇರ್ತದೆ. ಸೊ ಇದೆಲ್ಲ ಟೆಕ್ನಿಕ್ಸ್, ಅದನ್ನೆಲ್ಲ ಹೇಳಿ ನಾನು ಕಾಂಪ್ಲಿಕೇಟೆಡ್ ಮಾಡುದಿಲ್ಲ ನಿಮ್ಮನ್ನ. ಸೊ ಏನಂತ ಹೇಳಿದ್ರೆ ಸ್ವಪ್ನದಲ್ಲಿ ಆ ರೀತಿ ಇರ್ತದೆ. ಸಪ್ತಾಂಗ ಏಕೋನವಿಂಶತಿ ಮುಖ ಪ್ರವಿವಿಕ್ತ ಭುಕ್ ತೈಜಸ ದ್ವಿತೀಯ ಪಾದ. ಅಲ್ಲಿ ಆತ್ಮ ಯಾವ ರೀತಿ ಇರ್ತಾನೆ ಅಂತ ಹೇಳಿದ್ರೆ, ಪ್ರವಿಯುಕ್ತ ಬುಕ್ ಹೇಗೆ ಆಮೆ ಎಲ್ಲ ಕಾಲನ್ನು ಎಳೆದು ಒಳಗೆ ಕೂತ್ಕೊಳ್ತದೆ, ಅದೇ ರೀತಿ ಆತ್ಮ ಮನಸ್ಸಿನಲ್ಲಿ ಮನಸ್ಸನ್ನ ನೋಡ್ತಾ ಇರ್ತಾನೆ. ಸೊ ಸ್ವಪ್ನದಲ್ಲಿ ನೀವು ಸುಳ್ಳು ಹೇಳಲಿಕ್ಕೆ ಆಗುದಿಲ್ಲ. ಜಾಗೃತ ಸ್ಥಿತಿಯಲ್ಲಿ ನೀವು ಎಷ್ಟು ಬೇಕಾದರೂ ಸುಳ್ಳು ಹೇಳ್ಬಹುದು. ಸ್ವಪ್ನವನ್ನು ಅನಲೈಸ್ ಮಾಡಲಿಕ್ಕೆ ಗೊತ್ತಿದ್ದವನಿಗೆ, ನಾನು ಈಗ ಯಾರತ್ತಾದ್ರೂ ನನ್ನ ಹತ್ರ ಮಾತಾಡಿದ್ರೆ ನಾನು ಅವರ ಸ್ವಪ್ನದ ಬಗ್ಗೆ ಮಾತಾಡ್ತೇನೆ, ಕನಸು ಏನು ಬೀಳ್ತದೆ, ಅವ್ರ ಕನಸನ್ನು ಹೇಳ್ಕೊಳ್ತಾರೆ. ಸೊ ಆಲ್ಮೋಸ್ಟ್ ನಾವೇನು ದೇವರಲ್ಲ, ಏನೋ ಒಂದು ಕಲ್ತಿದ್ದೇವೆ ಸ್ವಲ್ಪ. ಏ ಅವರೊಂದು ಸ್ವಪ್ನದ ಬಗ್ಗೆ ಹೇಳುವಾಗ ನಮ್ಗೆ ಗೊತ್ತಾಗ್ತದೆ ಅವರ ಮೈಂಡ್ ಸೆಟ್ ಹೇಗಿದೆ. ಸ್ವಪ್ನದಲ್ಲಿ ಸುಳ್ಳು ಹೇಳಲಿಕ್ಕೆ ಆಗುದಿಲ್ಲ. ರಾಜ ಜನಕ ಮಲಗಿದ್ದಂತೆ ಬಂಗಾರದ ಮಂಚದ ಮೇಲೆ, ಹತ್ತಿರದಲ್ಲಿ ಹೆಂಡತಿ ಮಲಗಿದ್ದಾಳೆ, ತುಂಬ ಸುಂದರಿ. ರಾಜ ಜನಕ ಮಲಗಿದ್ದಾನೆ. ಒಂದು ಸ್ವಪ್ನ ಬಿತ್ತಂತೆ ಅವನಿಗೆ. ಆ ಸ್ವಪ್ನದಲ್ಲಿ ಆತ ಯುದ್ಧದಲ್ಲಿ ಸೋತಿದ್ದಾನೆ, ಓಡ್ತಾ ಇದ್ದಾನೆ ಯುದ್ಧರಂಗದಿಂದ, ಸ ಶತ್ರುಗಳು ಓಡಿಸ್ತಾ ಇದ್ದಾರೆ. ಇವನು ಕಾಡಲ್ಲಿ ಎಲ್ಲೆಲ್ಲಿ ಓಡಿದ, ಎಲ್ಲೆಲ್ಲಿ ಓಡ್ತಾ ಇರುವಾಗ ಆ ಅರಣ್ಯದ ಮಧ್ಯದಲ್ಲಿ ಆ ಮುಳ್ಳಿನ ಗಿಡ ಎಲ್ಲ ಪರಚಿ ಇವನ ಬಟ್ಟೆ ಗಿಟ್ಟೆ ಎಲ್ಲ ಹರಿದೋಯ್ತು, ಮುಖದಲ್ಲಿ ಎಲ್ಲ ರಕ್ತ ಎಲ್ಲ ನೆಲದಲ್ಲಿ ಬಿದ್ದು ಮಣ್ಣು ಗಿಣ್ಣು ಎಲ್ಲ ಹೊರಳಾಡಿದ್ದಾನೆ. ಏನೇನಾಗಿ ಕೂದಲೆಲ್ಲ ಬಿಟ್ಟುಕೊಂಡು ಏನೇನೆಲ್ಲ ಆಗಿ ಓಡಿಕೊಂಡು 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 ಸಂಜೆ ಆಗುವಾಗ ದಾ ಹಸಿವೆ ಎಲ್ಲ ಇಟ್ಕೊಂಡು ಕುದುರೆ ಕೂಡ ಬಿದ್ದೋಯ್ತು.
ಅಲ್ಲಿಂದ ಓಡಿಕೊಂಡು ಒಬ್ಬನೇ ಹೋಗ್ತಾ ಇದ್ದಾನೆ. ದಾರಿಯಲ್ಲಿ ಮಕ್ಕಳೆಲ್ಲ ಕಲ್ಲು ಬಿಸಾಡ್ತಿದ್ದಾರೆ ಹುಚ್ಚ ಹುಚ್ಚ ಅಂತ. ಇಷ್ಟೆಲ್ಲ ಆಗಿ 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 ರಾಜ ಎಲ್ಲೋ ಹೋಗಿ ಒಂದು ಕೊಳಚೆಗೇರಿಗೆ ಹೋಗಿ ಮುಟ್ಟಿದಂತೆ. ಅಲ್ಲಿ ಹೋಗಿ ರಾತ್ರಿ ಹಸಿವೆ ತಡೀಲಿಕ್ಕೆ ಆಗ್ತಾಯಿಲ್ಲ, ಬಾರಿಕೆ ಆಗ್ತಾ ಉಂಟು, ಏನೋ ಸಿಗ್ತಾ ಅಂತ ನೋಡ್ತಾನೆ. ಒಬ್ಬಳು ಆ ಕೊಳಚೆಗೇರಿಯಲ್ಲಿ ಇರುವಂಥ ಹೆಂಗಸು ಕೊಳೆತ ಅಂದರೆ ಹೇಳಿದ್ರೆ ಹಳಸಿದ ಕಿಚಡಿಯನ್ನು ತಕ್ಕೊಂಡು ಬಂದು ಬೀಸಾಡಿದ್ಲಂತೆ ಹೊರಗೆ. ಬೀಸಾಡಿದಾಗ ಇವ ಅದನ್ನದು ತಿನ್ನುವ ಅಂತೇಳಿ ಕೈ ಹಾಕ್ಲಿಕ್ಕೆ ಹೋದಾಗ ನಾಯಿ ಬಂದು ಅದನ್ನು ಎಳ್ಕೊಂಡು ಹೋಯ್ತಂತೆ. ರಾಜನಿಗೆ ತುಂಬ ಬೇಸರ ಆಯಿತು. ನನಗೆ ಒಂದು ಹಳಸಿದ ಅನ್ನ ಕೂಡ ನನ್ನ ಹಣೆಯಲ್ಲಿ ಬರ್ದಿಲ್ವಾ ಅಂತೇಳಿ ಹೀಗೆ ಹಣೆಗೆ ಬಡಿದಂತೆ ರಾಜ. ಕೈ ಬಂಗಾರದ ಮಂಚಕ್ಕೆ ತಾಗಿದಂತೆ. ಎಚ್ಚರ ಆಯಿತು. ನೋಡ್ತಾನೆ, ಬಂಗಾರದ ಮಂಚ, ರತ್ನಗಂಬಳಿ ಎಲ್ಲ, ಹತ್ತಿರದಲ್ಲಿ ರಾಣಿ, ವೈಭವೋಪೇತ. ಇಷ್ಟೊತ್ತು ನಾನು ಇಷ್ಟು ನೋವು ಪಟ್ಟದ್ದು ಯಾವುದಕ್ಕೋಸ್ಕರ? ಇಷ್ಟೊತ್ತು ನನಗೆ ಒಂದು ಹಳಸಿದ ಅನ್ನ ಕೂಡ ಸಿಗದ ಪರಿಸ್ಥಿತಿಯಲ್ಲಿ ನಾನು ಒದ್ದಾಡ್ತಾ ಇದ್ದೆ ಅಲ್ವಾ? ಅದು ಸತ್ಯವಾ ಅಥವಾ ನಾನು ಇಲ್ಲಿ ಬಂಗಾರದ ಮಂಚದ ಮೇಲೆ ಮಲಗಿರುವುದು ಸತ್ಯವಾ? ರಾಜ ಜನಕ ಮಹಾರಾಜ ಅಧ್ಯಾತ್ಮದಲ್ಲಿ ಮುಂದುವರಿದವನಾದ ಕಾರಣ ಅಂತ ಜಿಜ್ಞಾಸೆ ಬಂತು. ನಮಗೆಲ್ಲ ಬರುದಿಲ್ಲ, ಸ್ವಪ್ನ ಅಲ್ವಾ? ರಾಜ ಹೆಂಡತಿಯನ್ನ ಕರೆದು ಕೇಳಿದಂತೆ ರಾತ್ರಿ ಎರಡೂವರೆ ಗಂಟೆಗೆ ಹೀಗೆ ಕರೆದಂತೆ. ಹೆಂಡತಿ ನಿದ್ದೆಯಲ್ಲಿ ಎದ್ದು ಏನು ಅಂತ ಕೇಳಿದ್ಲಂತೆ. ಇವರು ಹೇಳಿದಂತೆ, ಇದು ಸತ್ಯವಾ ಅದು ಸತ್ಯವಾ? ಹೆಂಡತಿಗೆ ತಲೆಗೆಟ್ಟೋಯ್ತು ರಾತ್ರಿ, ಇದು ಸತ್ಯ ಮಲಗಿ ಅಂತೇಳಿ ಮಲಗಿದ್ಲಂತೆ. ರಾಜನಿಗೆ ನಿದ್ದೆ ಬರಲಿಲ್ಲ. ಪುನಃ ರಾತ್ರಿ ಕೇಳ್ತಾ ಇದ್ದ, ಇದು ಸತ್ಯವಾ ಅದು ಸತ್ಯವಾ, ಇದು ಸತ್ಯವಾ ಅದು ಸತ್ಯವಾ? ರಾಣಿ ರಾತ್ರಿ ಎದ್ದು ನೋಡ್ತಾಳೆ, ಇವ ಹೀಗೆ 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 ಮಾಡ್ತಾ ಇದ್ದಾನೆ. ರಾಣಿ ಕೇಳಿದ್ಲಂತೆ, ಏನಾಯ್ತು ನಿಮಗೆ? ರಾಜ ಕೇಳಿದ, ಇದು ಸತ್ಯವಾ ಅದು ಸತ್ಯವಾ? ರಾಣಿ ಹೇಳಿದ, ಇದು ಸತ್ಯ, ಮತ್ತೆ ಅದು? ರಾಣಿಗೆ ತಲೆಗೆಟ್ಟೋಯ್ತು. ಯಾರಲ್ಲಿ ಅಂತ ಸೈನಿಕರನ್ನು ಕಳೆ ಕರೆದ್ಲಂತೆ. ಸೈನಿಕರೆಲ್ಲ ಓಡ್ಕೊಂಡು ಬಂದರು. ಸೈನಿಕರ ಹತ್ರ ರಾಜ ಕೇಳ್ತಾ ಇದ್ದಾನೆ, ಇದು ಸತ್ಯವಾ ಅದು ಸತ್ಯ? ರಾಜ ರಾಜ ಇದು ಸತ್ಯ, ಮತ್ತೆ ಅದು? ಆಯ್ತು. ಮಂತ್ರಿ ಓಡಿ ಬಂದ. ಮಂತ್ರಿ ಹತ್ರ ಕೇಳಿದ. ಮಂತ್ರಿ ಹೇಳಿದ, ಅದು ಸತ್ಯ, ಮತ್ತೆ ಇದು? ವೈದ್ಯ ಬಂದ್ರು, ಸೇನಾಧಿಪತಿ ಬಂದ, ಯಾರ್ಯಾರು ಬಂದ್ರು, ಎಲ್ಲ ಬಂದು ಹೋದ್ರು. ಬೆಳಿಗ್ಗೆ ಬೆಳಿಗ್ಗೆ ಆಗುವಾಗ ರಾಜ ಇಡೀ ರಾತ್ರಿ ನಿದ್ದೆ ಇಲ್ಲದೆ ಹುಚ್ಚನ ಥರ ಆಗ್ತಾ ಇದ್ದಾನೆ. ಇದು ಸತ್ಯವಾ ಅದು ಸತ್ಯವಾ, ಅದು ಸತ್ಯವಾ ಇದು ಸತ್ಯವಾ ಅಂತ ಕೇಳ್ತಾ ಇದ್ದಾನೆ. ಏನು ಮಾಡುದು ರಾಜನಿಗೆ, ಏನಾಗಿದೆ ಯಾರಿಗೂ ಗೊತ್ತಾಗ್ತಿಲ್ಲ. ಲಾಸ್ಟಿಗೆ ಅಷ್ಟಾವಕ್ರ ಬಂದಂತೆ. ಅಷ್ಟಾವಕ್ರ ಬಂದಾಗ ರಾಜ ಕೇಳ್ತಾನೆ, ರಾಜನಿಗೆ ನಾನು ಸಿಗ್ಬೇಕಂತ ಹೇಳ್ತಾನೆ ಅಷ್ಟಾವಕ್ರ. ರಾಜ ಕೇಳ್ತಾನೆ, ಇದು ಸತ್ಯವಾ ಅದು ಸತ್ಯವಾ? ಅಷ್ಟಾವಕ್ರ ಹೇಳ್ತಾನೆ, ಅದೂ ಸತ್ಯ ಅಲ್ಲ, ಸುಳ್ಳು, ಇದೂ ಸುಳ್ಳು, ಎರಡರಲ್ಲಿ ಇದೆಯಲ್ಲ ನೀನು ಒಬ್ಬ, ನೀನು ಮಾತ್ರ ಸತ್ಯ ಅಂತ ಅಂತ ಹೇಳಿದರೆ, ಆತ್ಮ ಎಚ್ಚರ ಸ್ಥಿತಿಯಲ್ಲಿ ದೇಹದ ಮೂಲಕ ಅನುಭವಿಸ್ತದೆ, ಸ್ವಪ್ನ ಸ್ಥಿತಿಯಲ್ಲಿ ಮನಸ್ಸಿನ ಮೂಲಕ ಅನುಭವಿಸ್ತದೆ ಅಂತ ಅರ್ಥ ಆಯ್ತಲ್ವಾ? ಜಾ ಸ್ವಪ್ನಸ್ಥಾನ ಅಂತ ಪ್ರಜ್ಞಾ ಸಪ್ತಾಂಗ ಏಕೋನವಿಂಶತಿ ಮುಖ ಪ್ರವ್ಯುಕ್ತ ಭುಕ್ತೈಜಸ ದ್ವಿತೀಯ ಪಾದ.
ಗಂಡ ಫೇಸ್ಬುಕ್ ಯೂಸ್ ಮಾಡಲಿಕ್ಕೆ ಬಿಡು ಬಿಡುವುದಿಲ್ಲ, ವಾಟ್ಸಪ್ ಯೂಸ್ ಮಾಡಲಿಕ್ಕೆ ಬಿಡುವುದಿಲ್ಲ, ಹೆಂಡತಿ ಹೊರಗೆ ಹೋಗಬಾರ್ದು, ಫಿಸಿಕಲಿ ಬೌಂಡರೀಸ್ ಹಾಕ್ಬೋದು. ಅದೇ ಗಂಡ ಎಷ್ಟು ದೊಡ್ಡ ಬಾಡಿ ಬಿಲ್ಡರ್ ಆಗಿದ್ದರೆ ಕೂಡ ಅವನ ಹತ್ತಿರದಲ್ಲೇ ಮಲಗಿರೋ ಹೆಂಡತಿ ಸ್ವಪ್ನದಲ್ಲಿ ಯಾರೊಟ್ಟಿಗೆ ರೊಮ್ಯಾನ್ಸ್ ಮಾಡ್ತಾಯಿದ್ರೆ ಇವನಿಗೆ ಏನು ಮಾಡಲಿಕ್ಕೆ ಆಗ್ತದೆ ಅಂತ ಹೇಳಿದರೆ, ಹೇಳೋದನ್ನು ಅರ್ಥ ಮಾಡಿಕೊಳ್ಳಿ. ಖಾಲಿ ದೇಹದಲ್ಲಿ ನಾವು ಒಬ್ಬರ ಮೇಲೆ ಡಾಮಿನೇಟ್ ಮಾಡ್ಬೋದೇ ಹೊರತು ಮಾನಸಿಕವಾಗಿ ನಮಗೆ ಏನು ಮಾಡಲಿಕ್ಕೆ ಆಗುವುದಿಲ್ಲ. ಇದು ಸ್ವಪ್ನದ ಸ್ಥಿತಿ. ಸೊ ಜಾಗ ಸ್ವಪ್ನಸ್ಥಾನಾಂತ ಪ್ರಜ್ಞ ಸಪ್ತಾಂಗ ಏಕೋನವಿಂಶತಿಮುಖ ಪ್ರವೀಕ್ತ ಭುಕ್ತೈಜಸ ದ್ವಿತೀಯ ಪಾದ. ಇನ್ನು ಐದನೇ ಸೂಕ್ತದಲ್ಲಿ ಅದ್ಭುತವಾದ ಒಂದು ಸೂಕ್ತ ಬರ್ತದೆ, ಶ್ಲೋಕ ಬರ್ತದೆ. ಏನಂತೇಳಿದರೆ, ಯತ್ರ ಸುಪ್ತೋ ನ ಕಂಚನ ಕಾಮಂ ಕಾಮಯತೆ ನ ಕಂಚನ ಸ್ವಪ್ನಂ ಪಶ್ಯತಿ ತತ್ ಸುಷುಪ್ತಂ. ಸುಷುಪ್ತ ಅಂದರೆ ಏನು ಅಂತ ವಿವರಿಸ್ತದೆ. ಏನು? ಯತ್ರ ಸುಪ್ತೋ ನ ಕಂಚನ ಕಾಮಂ ಕಾಮಯತೆ ನ ಕಂಚನ ನ ಸ್ವಪ್ ಕಂಚನ ಸ್ವಪ್ನಂ ಪಶ್ಯತಿ ತತ್ ಸುಷುಪ್ತಂ. ಒಂದು ಸ್ಥಿತಿಯಲ್ಲಿ, ಜಾಗೃತ ಸ್ಥಿತಿಯಲ್ಲಿ ದೇಹದ ಮೂಲಕ ನಾವು ಪ್ರಪಂಚವನ್ನು ಅನುಭವಿಸ್ತೇವೆ, ಅರ್ಥ ಆಯ್ತಲ್ವಾ? ಸ್ವಪ್ನ ಸ್ಥಿತಿಯಲ್ಲಿ ಮನಸ್ಸಿನ ಮೂಲಕ ಅನುಭವಿಸ್ತದೆ. ಇನ್ನು ಮೂರನೇ ಸ್ಥಿತಿ ಏನಂತ ಹೇಳಿದ್ರೆ, ಯತ್ರ ಸುಪ್ತೋಣ ಕಂಚನ ಕಾಮಂ ಕಾಮಯತೆ, ಅಲ್ಲಿ ಯಾವ ಬಯಕೆಗಳು ಕೂಡ ಇರುವುದಿಲ್ಲ. ನಾ ಕಂಚನ ಸ್ವಪ್ನಂ ಪಶ್ಯತಿ, ಅಲ್ಲಿ ಯಾವುದೇ ಸ್ವಪ್ನ ಕೂಡ ಇಲ್ಲ. ತತ್ ಸುಷುಪ್ತಂ, ಅದಕ್ಕೆ ಸುಷುಪ್ತಿ ಅಂತ ಹೇಳುದು ಮೂರನೇ ಅವಸ್ಥೆ. ಅರ್ಥ ಆಯ್ತಲ್ವಾ? ನೋಡಿ, ಒಂದು ನಾವು ಎಚ್ಚರದಲ್ಲಿರ್ತೇವೆ, ಇನ್ನೊಂದು ಸ್ವಪ್ನ ಕನಸು ಬೀಳ್ತಾ ಇರ್ತದೆ, ಮೂರನೇದು ಒಂದು ಅವಸ್ಥೆ ಇರ್ತದೆ. ರಾತ್ರಿ ಒಂಬತ್ತು ಗಂಟೆಗೆ ಮಲಗಿದವನಿಗೆ ಮರುದಿವಸ ನಾಲ್ಕು ಗಂಟೆಯವರೆಗೆ ಗೊತ್ತೇ ಇರುವುದಿಲ್ಲ. ಬೆಳಿಗ್ಗೆ ಅಲ್ರಾಮ್ ಆದಾಗ ಎದ್ದು ನೋಡ್ತೇವೆ, ರಾತ್ರಿ ಒಂಬತ್ತು ಗಂಟೆಗೆ ಮಲಗಿದ್ದೇನೆ, ಗೊತ್ತೇ ಇಲ್ಲ, ಒಳ್ಳೆ ನಿದ್ದೆ ಬಂತು, ಏನಿಲ್ಲ, ಬಾರಿಗೆ ಗೊತ್ತೇ ಇಲ್ಲ ನನಗೆ, ಇಷ್ಟು ಹೊತ್ತಾದದ್ದು ಗೊತ್ತಿಲ್ಲ ನಿಮಗೆ, ಅಲ್ಲಿ ದೇಶ ಇಲ್ಲ, ಎಲ್ಲಿ ಮಲಗಿದ್ದೆ ಅಂತ ಗೊತ್ತಿಲ್ಲ, ಅದಕ್ಕೆ ದೇಶ ಅಂತ ಹೇಳುದು. ಕಾಲ ಇಲ್ಲ, ಟೈಮ್ ಕೂಡ ಗೊತ್ತಿಲ್ಲ, ರಾತ್ರಿ ಒಂಬತ್ತು ಗಂಟೆ ನಾಲ್ಕು ಗಂಟೆವರೆಗೆ ಟೈಮ್ ಗೊತ್ತಾಗಲಿಲ್ಲ ನಮಗೆ, ಅಲ್ಲಿ ಒಂದು ಸ್ವಪ್ನ ಕೂಡ ಇರಲಿಲ್ಲ. ಅರ್ಥ ಆಯ್ತಲ್ವಾ? ನೋಡಿ, ಜಾಗೃತ ಸ್ಥಿತಿಯಲ್ಲಿ ರಾಜ, ಮಂತ್ರಿ, ಸೈನಿಕ, ಕೆಲಸದವ ಎಲ್ಲ ಬೇರೆ ಬೇರೆ, ಎಲ್ಲರ ಅನುಭವ ಬೇರೆ ಬೇರೆ. ಅರ್ಥ ಆಯ್ತಲ್ವಾ? ಸ್ವಪ್ನ ಸ್ಥಿತಿಯಲ್ಲಿ ಕೂಡ ಅವರವರ ಮಾನಸಿಕ ಮಟ್ಟಕ್ಕೆ ಅನುಗುಣವಾಗಿ ಒಬ್ಬೊಬ್ಬರ ಒಬ್ಬೊಬ್ಬರ ಅನುಭವ ಬೇರೆ ಬೇರೆ. ನೀವು ಅಧ್ಯಾತ್ಮದಲ್ಲೆಲ್ಲ ಇದ್ದವರಾದರೆ, ನೀವು ಧ್ಯಾನ ಗೀನ ಎಲ್ಲ ಮಾಡುವವರಾದರೆ, ನಿಮಗೆ ಆಕಾಶದಲ್ಲಿ ಹಾರುವಂಥ ಸ್ವಪ್ನ, ಒಳ್ಳೊಳ್ಳೆ ಕ್ಷೇತ್ರಗಳಿಗೆ ಹೋಗುವಂಥದ್ದು, ಅದ್ಭುತವಾದ ಜಾಗಗಳಿಗೆಲ್ಲ ಹೋಗುವಂಥದ್ದು, ಯಾವುದು ನಿಮಗೆ ಗೊತ್ತಿಲ್ವೋ ಅಂಥದ್ದೆಲ್ಲ ಜಾಗದಲ್ಲಿ ನೀವು ವಿಚಾರಣೆ ಮಾಡ್ತೀರಿ, ಇದೆಲ್ಲ ಕನಸು ಬೀಳ್ತದೆ. ಅದೇ ನೀವು ಎಷ್ಟು ದೇವಸ್ಥಾನ ಸುತ್ತಿದ್ರೆ ಕೂಡ ಆಧ್ಯಾತ್ಮಿಕವಾಗಿ ಸ್ವಲ್ಪ ಕೂಡ ನಿಮಗೆ ಟಚ್ ಆಗಿಲ್ಲ ಅಂತ ಹೇಳಿದರೆ, ರಾತ್ರಿ ಯಾರಾದರೂ ಓಡಿಸಿಕೊಂಡು ಬರೋದು, ಚೂರಿ ಹಾಕುವುದು, ದೆವ್ವ ಬರುವುದು, ಭೂತ ಬರುವುದು, ಇದೇ ಸ್ವಪ್ನ ಬೀಳ್ತದೆ. ಬೊಬ್ಬೆ ಹೊಡಿತೀರಿ ರಾತ್ರಿ ಸ್ವಪ್ನದಲ್ಲಿ, ಮತ್ತೆ ಹೇಳ್ತೀರಿ ನಾನು ತುಂಬ ಭಕ್ತ ಭಕ್ತ. ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ನಿಮ್ಮ ಮನಸ್ಸನ್ನು ನೋಡಿದರೆ, ನಿಮ್ಮ ಸ್ವಪ್ನವನ್ನು ನೋಡಿದರೆ ಗೊತ್ತಾಗ್ತದೆ ನೀವು ಯಾವ ಸ್ಟೇಜಲ್ಲಿ ಇದ್ದೀರಿ ಅಂತ.
ಅರ್ಥ ಆಯ್ತಲ್ವಾ? ಸೊ ಮೂರನೇ ಸ್ಥಿತಿ ಇದೆ ಅಲ್ವಾ, ಅದು ಯಾವುದೂ ಇಲ್ಲ, ಸ್ವಪ್ನ ಇಲ್ಲದ ಏನು ಸುಷುಪ್ತ ಸ್ಥಿತಿ ಇದೆ ಮೂರನೇ ಸ್ಟೇಜ್. ಅಲ್ಲಿ ರಾಜನ ಅನುಭವ ಕೂಡ ಒಂದೇ, ಸೈನಿಕನ ಅನುಭವ ಕೂಡ ಒಂದೇ, ಶ್ರೀಮಂತನ ಅನುಭವ ಕೂಡ ಒಂದೇ, ಬಡವನ ಅನುಭವ ಕೂಡ ಒಂದೇ, ಎಲ್ಲರ ಅನುಭವ ಒಂದೇ, ಯಾವುದಿಲ್ಲ. ಅದಕ್ಕೆ ಸುಷುಪ್ತಿ ಅಂತ ಹೇಳುದು. ನೋಡಿ, ಏನೋ ಒಂದು ಜೀವನದಲ್ಲಿ ದೊಡ್ಡ ನಡೆದಿರ್ತದೆ, ಹೆಂಡತಿ ಸತ್ತಿರ್ತಾರೆ, ಗಂಡ ಸತ್ತಿರ್ತಾರೆ, ಇಂಥದ್ದಿರ್ತಾರೆ. ಬಟ್ ಆ ಸುಷುಪ್ತ ಅವಸ್ಥೆಯಲ್ಲಿ ಅವರಿಗೆ ಯಾವುದು ಗೊತ್ತಿರುವುದಿಲ್ಲ, ಶಾಂತವಾಗಿರ್ತಾರೆ. ಎಚ್ಚರ ಆದಾಗ ಜಾಗೃತ ಸ್ಥಿತಿಗೆ ಬಂದ ಪುನಃ ನೆನಪು ಬರ್ತದೆ, ನಾನು ಅವರು ಸತ್ತಿದ್ದಾರೆ, ಇದು ಸತ್ತಿದ್ದಾರೆ, ದುಃಖದಲ್ಲಿದ್ದೇನೆ. ಅರ್ಥ ಆಯ್ತಲ್ವಾ? ಸೊ ನಿದ್ರೆಯಲ್ಲಿ ನಮಗೆ ಆ ಸ್ವಪ್ನ ಸ್ಥಿತಿ ಮೂರನೇ ಅವಸ್ಥೆಯಲ್ಲಿ ಯಾವ ಅನುಭವ ಕೂಡ ಇಲ್ಲ, ಇರುವುದು ಒಂದೇ ಅನುಭವ. ಅದು ಏನಂತ ಮುಂದೆ ಬರ್ತದೆ. ಯತ್ರ ಸುಪ್ತೋನ ಕಂಚನ ಕಾಮಂ ಕಾಮಯತಿ ನ ಕಂಚನ ಸ್ವಪ್ನಂ ಪಶ್ಯತಿ ತತ್ ಸುಷುಪ್ತಂ. ಅದು ಸುಷುಪ್ತಿ. ಸುಷುಪ್ತಿ ಏನಂತ ಹೇಳಿದ್ದು ಇದರಲ್ಲಿ. ಇನ್ನೂ ಶ್ಲೋಕ ಏನು ಬರ್ತದೆ ಅಂತ ಹೇಳಿದ್ರೆ, ಸುಷುಪ್ತ ಸ್ಥಾನ. ಫಸ್ಟಿಗೆ ಹೇಳಿದೆ ಜಾಗೃತ ಸ್ಥಾನ, ಸ್ವಪ್ನ ಸ್ಥಾನ ಅಂತ ಬಂದಿದೆ. ಈಗ ಸುಷುಪ್ತದ ಸ್ಥಾನದಲ್ಲಿ ಆತ್ಮ ನಿಲ್ತದೆ. ಅರ್ಥ ಆಯ್ತಲ್ವಾ? ಈ ಸುಷುಪ್ತಿಯ ಸ್ಥಾನ ಏನಂತ ಹೇಳಿದ್ರೆ, ಸುಷುಪ್ತ ಸ್ಥಾನ ಏಕೀಭೂತ ಪ್ರಜ್ಞಾನಗನ ಏವ ಆನಂದಮಯ ಹಿ ಆನಂದಭುಕ್ ಚೇತೋಮುಖ ಪ್ರಾಜ್ಞಾ ತೃತೀಯ ಪಾದ. ಸುಷುಪ್ತ ಸ್ಥಾನ ಪ್ರಾಜ್ಞಾ ಫಸ್ಟಿದ್ದು ವೈಶ್ವಾನರ, ಎರಡನೇದು ತೈಜಸ, ಮೂರನೇದು ಪ್ರಾಜ್ಞಾ ಅಂತ. ಸುಷುಪ್ತ ಸ್ಥಾನದಲ್ಲಿ ಇರುವ ಆತ್ಮನಿಗೆ ಪ್ರಾಜ್ಞಾ ಅಂತ ಹೆಸರು. ಏನಂತ ಹೇಳಿದ್ರೆ, ಸುಷುಪ್ತ ಸ್ಥಾನ ಏಕೀಭೂತ, ಅಲ್ಲಿ ಎಲ್ಲವೂ ಏಕತ್ರವಾಗಿದೆ. ಅರ್ಥ ಆಯ್ತಲ್ವಾ? ಅಲ್ಲಿ ಯಾವುದು ಪ್ರಪಂಚ ಇಲ್ಲ, ಹೊರಗಿದ್ದಿಲ್ಲ, ಮನುಷ್ಯ ಅಂತ ಗೊತ್ತಿಲ್ಲ, ನಾನು ಹುಡುಗ ಅಂತ ಗೊತ್ತಿಲ್ಲ, ಹೆಣ್ಣು ಅಂತ ಗೊತ್ತಿಲ್ಲ, ಮಾನ ಮರ್ಯಾದೆ ಗೊತ್ತಿಲ್ಲ, ಏನು ಏನಿಲ್ಲ ಅಂತ ಹೇಳಿದ್ರೆ ಏನಿಲ್ಲ. ಏಕೀಭೂತ ಪ್ರಜ್ಞಾನ ಘನ, ಅಲ್ಲಿ ಪ್ರಜ್ಞೆ ಘನ ಸ್ಥಿತಿಯಲ್ಲಿದೆ. ಅರ್ಥ ಆಯ್ತಲ್ವಾ? ಹೊರಗೆ ಹೋಗ್ತಾ ಇಲ್ಲ, ಮನಸ್ಸಲ್ಲೂ ಇಲ್ಲ, ಘನ ಸ್ಥಿತಿಯಲ್ಲಿದೆ ಪ್ರಜ್ಞೆ. ಪ್ರಜ್ಞಾನಘನ ಏವ ಆನಂದಮಯ, ಅಲ್ಲಿರುವುದು ಆನಂದ ಮಾತ್ರ, ಸಚ್ಚಿದಾನಂದ ಸ್ವರೂಪ ಅಂತ ನಮ್ಮನ್ನು ಏನು ಹೇಳಿದ್ದಾರೆ ಆತ್ಮವನ್ನ, ಅದು ನಮ್ಮ ನಿಜವಾದ ಸ್ವರೂಪ. ನೋಡಿ, ಸತ್ ಚಿತ್ ಆನಂದ ಮೂರು ಮನುಷ್ಯನ ಅಥವಾ ಜೀವಾತ್ಮನ ಸ್ವರೂಪ ಅಂತ. ನೋಡಿ, ಇದೆಲ್ಲ ವೇದಾಂತದ್ದು. ನೀವು ಅರ್ಥ ಆಗುದಿಲ್ಲ ಅಂತ ಹೇಳಿದ್ರೆ ಅರ್ಥ ಆಗುದಿಲ್ಲ, ಅರ್ಥ ಆಗ್ತದೆ ಅಂತ ಹೇಳಿದ್ರೆ ಎಲ್ಲ ಇದರಲ್ಲಿ ಅರ್ಥ ಆಗ್ತದೆ. ನಾನು ಅಷ್ಟು ಬಿಡಿಸಿ ಹೇಳ್ತಾ ಇದ್ದೇನೆ. ಸಚ್ಚಿತ್ ಆನಂದ ಅಂತ ಹೇಳಿದ್ರೆ ನೋಡಿ, ಮನುಷ್ಯನಿಗೆ ಯಾರೋ ಸುಳ್ಳು ಹೇಳುವವ ಕೂಡ ಅದು ಸತ್ಯ ಅಂತಲೇ ಹೇಳುವುದಲ್ವಾ? ಎಷ್ಟು ದೊಡ್ಡ ಸುಳ್ಳು ಹೇಳುವವನಾದರೆ ಕೂಡ ಅದನ್ನು ಸುಳ್ಳು ಅಂತ ಒಪ್ಪಿಕೊಳ್ಳಿಕ್ಕೆ ತಯಾರಿಲ್ಲ. ಯಾಕೆ ಅಂತ ಹೇಳಿದರೆ ಅವನ ನಿಜವಾದ ಸ್ವರೂಪ, ಅವ ಈಗ ಘಟ ಘಟನೆಯಲ್ಲಿ ಸಿಕ್ಕಾಕೊಂಡು ಸುಳ್ಳು ಹೇಳ್ತಿರ್ಬೋದು, ನಿಜವಾದ ಸ್ವರೂಪ ಸತ್ಯ ಸ್ವರೂಪ ಅವತನದ್ದು ಸತ್ ಚಿತ್. ಯಾರಿಗಾದ್ರೂ ಹೇಳಿದರೆ ಅವನೊಂದು ಹೆಣದ ಥರ ಏನು ಆ್ಯಕ್ಟಿವಿಟೀಸ್ ಇಲ್ಲ ಅಂತ ಹೇಳಿದರೆ ಕೋಪ ಬರ್ತದೆ ಮನುಷ್ಯನಿಗೆ. ಯಾಕೆ ಯಾಕೆ ಅಂತ ಹೇಳಿದ್ರೆ ಚೈತನ್ಯ ಸ್ವರೂಪ.
ಅವ ಯಾವಾಗ ನೋಡಿ ದುಃಖದಲ್ಲಿರುವಂತೆ, ಯಾರಿಗೂ ದುಃಖ ಎಷ್ಟಿಲ್ಲ. ಯಾಕೆಂತ ಹೇಳಿದ್ರೆ ಅವ ಆನಂದ ಸ್ವರೂಪ, ಸಚ್ಚಿದಾನಂದ ರೂಪ ನಮ್ಮದೆಲ್ಲರದ್ದು. ಅರ್ಥ ಆಯ್ತಲ್ವಾ? ತೋ ಅವನು ಏನಂತ ಹೇಳಿದ್ರೆ ಸುಷುಪ್ತ ಸ್ಥಾನದಲ್ಲಿ ಆರು ಸ್ವಭಾವದಲ್ಲಿ ಇರ್ತಾನೆ ಆತ್ಮ. ದೇಹದಲ್ಲಿರುವಾಗ ದೇಹದಲ್ಲಿ ಏನಾಗಿದೆ ನಾವು ಅದನ್ನು ಮಾಡ್ತಿರ್ತೇವೆ. ಅರ್ಥ ಆಯ್ತಲ್ವಾ? ಮನಸ್ಸಲ್ಲಿದ್ದಾಗ ಮನಸ್ಸಲ್ಲಿ ಏನು ಸಂಸ್ಕಾರಗಳಿದೆಯಾ ನಾವು ಅನುಭವಿಸಿದ್ದು ಅದನ್ನು ನಾವು ಅನುಭವಿಸ್ತಿರ್ತೇವೆ. ಈ ಸುಷುಪ್ತ ಸ್ಥಿತಿಯಲ್ಲಿ ಸುಷುಪ್ತ ಸ್ಥಾನ ಏಕೀಭೂತ ಪ್ರಜ್ಞಾನಘನ, ಅಲ್ಲಿ ಪ್ರಜ್ಞೆ ಘನಸ್ಥಿತಿಯಲ್ಲಿ ಇರ್ತದೆ, ಹೆಪ್ಪುಗಟ್ಟಿದ ಸ್ಥಿತಿಯಲ್ಲಿ ಪ್ರಜ್ಞಾನಘನ ಏವ ಆನಂದಮಯ, ಆ ಆನಂದ ಸ್ವರೂಪದಲ್ಲಿ ಇರ್ತಾನೆ. ರಾತ್ರಿ ಒಂಬತ್ತು ಗಂಟೆಗೆ ಮಲಗಿದ್ದೇನೆ, ಬೆಳಿಗ್ಗೆ ನಾಲ್ಕು ಗಂಟೆ ಆಯಿತು, ಅದ್ಭುತವಾದ ನಿದ್ದೆ ಬಂತು. ಯಾರಿಗೂ ಗೊತ್ತದು ಅದ್ಭುತವಾದ ನಿದ್ದೆ ಬಂತಂತ? ಆತ್ಮನೇ ಅನುಭವಿಸಿದ್ದದನ್ನು. ಆನಂದಮಯ, ಹೀ ಆನಂದ ಬುಕ್, ಆತ ಆನಂದವನ್ನೇ ತಿಂತ ಇದ್ದಾನೆ, ಅನುಭವಿಸ್ತಾ ಇದ್ದಾನೆ. ಆನಂದ ಬುಕ್ ಚೇತೋಮುಖ ಪ್ರಾಜ್ಞಾ ತೃತೀಯ ಪಾದ. ನೋಡಿ, ಅದರಲ್ಲಿ ಹತ್ತೊಂಬತ್ತು ಮುಖಗಳಿದೆ ಅಂತೇಳಿ, ಇಲ್ಲಿ ಯಾವ ಮುಖಗಳು ಕೂಡ ಇಲ್ಲ, ಚೈತನ್ಯ ರೂಪಿಯಾದ ಒಂದೇ ಮುಖ ಚೇತೋಮುಖ ಪ್ರಾಜ್ಞಾ ತೃತೀಯ ಪಾದ. ಇಷ್ಟೆಲ್ಲ ಕಾಂಪ್ಲಿಕೇಟೆಡ್ ಮಾಡ್ಕೋಬೇಕಂತಿಲ್ಲ. ಒಂದು ದೇಹದಲ್ಲಿ ಇದ್ದಾಗ ಆತ್ಮ ಯಾವ ರೀತಿ ಇರ್ತಾನೆ, ಸ್ವಪ್ನದಲ್ಲಿ ಯಾವ ರೀತಿ ಇರ್ತಾನೆ, ಸುಷುಪ್ತಿಯಲ್ಲಿ ಯಾವ ರೀತಿ ಇರ್ತಾನೆ, ಮೂರು ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಆಯ್ತಲ್ವಾ? ಎಲ್ರಿಗೂ ಈ ಮೂರು ಅವಸ್ಥೆ ಬರ್ತಾ ಇರ್ತದೆ ಡೈಲಿ. ಸತ್ತ ನಂತರ ಕೂಡ ದೇಹದಲ್ಲಿ ಇರ್ತಾನೆ, ದೇಹ ಬಿಟ್ಟ ನಂತರ ಅವನ ಪ್ರಜ್ಞೆ ಮನಸ್ಸಿನ ಸಂಸ್ಕಾರಕ್ಕೆ ಅನುಗುಣವಾಗಿ ಸ್ವರ್ಗ ನರಕವನ್ನು ಅನುಭವಿಸ್ತಾನೆ. ಸ್ವರ್ಗ ನರಕಕ್ಕೆ ಹೋಗ್ತಾನೆ ಅಲ್ಲ, ಅನುಭವಿಸ್ತಾನೆ. ಹೇಗೆ ಕನಸಲ್ಲಿ ನಾವು ಅನುಭವಿಸ್ತೇವೋ ಅದೇ ರೀತಿ. ನಂತರ ಮೂರನೇ ಸ್ಥಿತಿಯಲ್ಲಿ ಏನು ಡೀಪ್ ಸ್ಲೀಪ್ ಇರ್ತದೆ, ಅದೇ ಸ್ಥಿತಿಯಲ್ಲಿ ನಾವು ಮನುಷ್ಯ ಅಥವಾ ಜೀವಾತ್ಮ ಅವನ ಸಂಸ್ಕಾರಕ್ಕೆ ಅನುಗುಣವಾಗಿ ಆತನ ಸ್ಥಿತಿಯಲ್ಲಿ ಪೂರ್ಣ ಚೈತನ್ಯ ಸ್ಥಿತಿಯಲ್ಲಿ ಬೇರೆ ಒಂದು ಗರ್ಭವನ್ನು ಪ್ರವೇಶ ಮಾಡ್ತಾನೆ. ಯಾವ ರೀತಿ ಗರ್ಭವನ್ನು ಪ್ರವೇಶ ಮಾಡ್ತಾನೆ ಅಂತ ಅದು ಕೂಡ ಬರ್ತದೆ. ಆತ ಚಂದ್ರ ದಾರಿಯಲ್ಲಿ ಹೋಗ್ತಾನೆ, ದಕ್ಷಿಣಾಯನ ಉತ್ತರಾಯಣ ದಾರಿಯಲ್ಲಿ ಇರ್ತದೆ, ಅದೆಲ್ಲ ಬಿಡಿ. ಒಟ್ಟಾರೆ ಆತ ಮೇಲೆ ಹೋಗಿ ಚಂದ್ರನ ಅಥವಾ ಸೂರ್ಯನ ಬೆಳಕಿನ ಮೂಲಕ, ಚಂದ್ರನ ಬೆಳಕಿನ ಮೂಲಕ ಮೂಲದಲ್ಲಿ ವಾಪಸ್ ಭೂಮಿಗೆ ಬಂದು ಈ ಅನ್ನವನ್ನು, ಅಕ್ಕಿಯನ್ನು, ಏನು ಅಕ್ಷತೆ ಅಂತ ಇರ್ತದೆ, ಯಾವುದು ಏಕದಳ ಧಾನ್ಯ ಇರ್ತದೆ, ಅದರೊಳಗೆ ಸೇರಿ ಅಲ್ಲಿಂದ ಆಹಾರದ ಮೂಲಕ ದೇಹದೊಳಗೆ ಹೋಗಿ ಅಲ್ಲಿ ವೀರ್ಯ ಅಂಶದಲ್ಲಿ ಸೇರಿಕೊಂಡು ಅಲ್ಲಿಂದ ಸ್ತ್ರೀಯ ದೇಹವನ್ನು ಸೇರಿ ಅಲ್ಲಿಂದ ಜನ್ಮ ತಾಳ್ತಾನೆ ಅಂತ ಬರ್ತದೆ. ಅದಕ್ಕೋಸ್ಕರ ಸನ್ಯಾಸಿಗಳಿಗೆ ಅನ್ನ ತಿನ್ನಬಾರ್ದು, ಅನ್ನ ತಿಂದರೆ ಸೆಕ್ಸಿನ ಅನುಭವ ಎಲ್ಲ ಆಗ್ತದೆ, ಅಥವಾ ವ್ರತದಲ್ಲಿ ಎಲ್ಲ ಅನ್ನ ತಿನ್ನಬಾರ್ದು ಎಲ್ಲ ಅಂತ ಹೇಳುವುದು ಅದಕ್ಕೆ. ಅರ್ಥ ಆಯ್ತಲ್ವಾ? ಅದರಲ್ಲಿ ಜೀವಾತ್ಮನ ಅಂಶ ಇರ್ತದೆ ಅಂತ. ಸೊ ಆತ ಹೇಗೆ ವಾಪಸ್ ಬರ್ತಾನೆ ಅಂತ ಅದರಲ್ಲಿ ಎಲ್ಲ ಉಲ್ಲೇಖ ಬರ್ತದೆ. ಒಟ್ಟಾರೆ ಆಹಾರದ ಮೂಲಕ ಬರ್ತಾನೆ, ಬಂದು ಆತ ದೇಹವನ್ನು ಪ್ರವೇಶ ಮಾಡಿ ಅಲ್ಲಿ ನಂತರ ಜನ್ಮ ತಾಳಿತಾನೆ. ಸೊ ನಿದ್ದೆಯಲ್ಲಿ ನಾವು ಈ ದೇಹವನ್ನು ಬಿಟ್ಟು ಈ ದೇಹದಲ್ಲಿ ಮಲಗಿ ಈ ದೇಹದಲ್ಲಿ ಏಳ್ತೇವೆ, ಮರಣದಲ್ಲಿ ಈ ದೇಹವನ್ನು ಬಿಟ್ಟು ಮತ್ತೊಂದು ದೇಹದಲ್ಲಿ ಏಳ್ತೇವೆ, ಇಷ್ಟೇ ವ್ಯತ್ಯಾಸ. ಅದಕ್ಕೋಸ್ಕರ ಮಲಗುವ ಮೊದಲು ಕೂಡ ಸ್ನಾನ ಮಾಡಬೇಕು, ಎದ್ದಾಗ ಕೂಡ ಸ್ನಾನ ಮಾಡಬೇಕು. ಹೆಣವನ್ನು ಕೂಡ ಸತ್ತ ನಂತರ ಕೂಡ ಸ್ನಾನ ಮಾಡಿಸ್ತಾರೆ, ಮಗು ಹುಟ್ಟಿದ ಕೂಡಲೇ ಕೂಡ ಸ್ನಾನ ಮಾಡಿಸ್ತಾರೆ. ಇದು ಎಲ್ಲ ಒಂದೊಂದೊಂದೊಂದು ನಾನು ಇದೇ ಹೇಳಿದ್ದು, ನಾವು ಪರಂಪರೆ ಹೇಗೆ ನಡೆದುಕೊಂಡು ಬಂತು, ಮೂಲ ಇರುವುದು ಇಲ್ಲಿ ವೇದಾಂತದಲ್ಲಿ. ಅರ್ಥ ಆಯ್ತಲ್ವಾ? ಸೊ ಸ್ವಪ್ನ ಸುಷುಪ್ತ ಸ್ಥಾನ ಪ್ರಾಜ್ಞಾ ಸಾರಿ ಸುಷುಪ್ತ ಸ್ಥಾನ ಏಕೀಭೂತ ಪ್ರಜ್ಞಾನಗನ ಏವ ಆನಂದಮಯ ಹಿ ಆನಂದಭುಕ್ ಚೇತೋಮುಖ ಪ್ರಾಜ್ಞ ತೃತೀಯ ಪಾದ. ಇದು ಮೂರು ಅವಸ್ಥೆ ಆಯಿತು ಆತ್ಮನದು. ಇಷ್ಟ ಅರ್ಥ ಆಯ್ತಲ್ವ ನಿಮಗೆ? ಸ್ಟೆಪ್ ಬೈ ಸ್ಟೆಪ್ ಹೇಳಿ ಯಾವ ರೀತಿ ಬ್ರಹ್ಮಾಂಡ ಮತ್ತು ಪಿಂಡಾಂಡವನ್ನು ಏಕೀಭವಿಸಿ ಪ್ರಜ್ಞೆಯ ಮೂಲಕ ವೇದಾಂತದ ಉಲ್ಲೇಖ ಬರ್ತದೆ ಮಾಂಡುಕ್ಯ ಉಪನಿಷತ್ತಲ್ಲಿ ಅಂತ ಅರ್ಥ ಮಾಡಿಕೊಳ್ಳಿ. ನಾನು ಹೇಳ್ತಾ ಇದ್ದೇನಲ್ವಾ, ಇದೆಲ್ಲ ಬೇರೆ ಅಲ್ಲ, ಎಲ್ಲವೂ ಅದೇ. ಫಸ್ಟಿಗೆ ಬಂದಿದೆ ನೋಡಿ, ಸರ್ವಂ ಹೀಯೇ ತದ್ ಬ್ರಹ್ಮ, ಇದೆಲ್ಲ ಬ್ರಹ್ಮ ಆಗಿರೋ ನಾನು ಕೂಡ ಬ್ರಹ್ಮ ಆಗಿರಬೇಕು, ನಾವೆಲ್ಲ ದೇವರಂತ ಹೇಳುವುದು ಇದನ್ನ ಆ ಮೂಲ ಸ್ಥಿತಿಯಲ್ಲಿ.